ನೋಡಿ, ಸರ್ಕಾರ G P S panic button ವಿಚಾರದಲ್ಲಿ ವಾಣಿಜ್ಯ ಬಳಕೆಯ ವಾಹನದ ಮಾಲೀಕರುಗಳನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿ ನಿಲ್ಸಿದೆ ಅಂದ್ರೆ, ನಿಜಕ್ಕೂ ಇದು ಒಂದು ಶಾಕಿಂಗ್ ಹೇಳಿಕೆನೆ ಅಂತಾನೆ ನೀವು ಖಂಡಿತ ಭಾವಿಸಿ, ತಪ್ಪೇನಿಲ್ಲ. ಯಾಕೆ ಅಂದ್ರೆ ಈ G P S panic button ವಿಚಾರವಾಗಿ ನಾನು ಸೋಷಿಯಲ್ ಮೀಡಿಯಾ ಮುಖಾಂತರ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿಗಳನ್ನ ನೀಡ್ತಾ ಬರ್ತಾ ಇದೀವಿ. ಯಾಕೆ ಅಂದ್ರೆ ಇದನ್ನ ನಾವು ಕೋರ್ಟ್ ವರ್ಗೂ ತಗೊಂಡು ಹೋಗ್ಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಯಾಕೆ ಅಂದ್ರೆ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತಿದೆ, G P S panic button ನ ಏನ್ ಸರ್ಕಾರ ಒಂದು ಹದಿಮೂರು ಸಂಸ್ಥೆಗೆ ಟೆಂಡರ್ ಕೊಟ್ಟಿತ್ತು, ಈ ಹದಿಮೂರು ಸಂಸ್ಥೆಯವರುಗಳು ನೇರ ಸಂಪರ್ಕಕ್ಕೆ ಬರದೆ ಈ ಮಧ್ಯವರ್ತಿಗಳ ಮುಖಾಂತರ G P S panic button ಗಳನ್ನ ಅಳವಡಿಸಿರೋದ್ರಿಂದ ಹೈಕೋರ್ಟ್ ಕೊಟ್ಟಿರುವಂತ ರೇಟ್ ಅಲ್ಲಿ ನಮ್ಗೆ G P S panic button ಗಳು ಸಿಕ್ಕಿಲ್ಲ. ನಮ್ ವೆಹಿಕಲ್ ಗಳಿಗೆ ಅಳವಡಿಕೆ ಆಗಿರುವಂತದ್ದು ಆ, ಅದಕ್ಕೆ ಎರಡು ಪಟ್ಟು, ಎಂಟು ಸಾವಿರ ಇದ್ರೆ ಹದಿನಾರು ಸಾವಿರ ಕೊಟ್ಟಿದೀವಿ. ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸಹ ಈ ಶೋರೂಮ್ ನವರಾಗಿರ್ಬೋದು, ಹೊರಗಡೆ ಈ G P S panic button ಗಳನ್ನ ಸೆಕೆಂಡ್ಸ್ ಗಾಡಿಗಳಿಗೆ ಏನು ಅಳವಡಿಕೆ ಮಾಡಿದ್ರು ಅಂತ ಒಂದು ಬ್ರೋಕರಿಸಂ ನಲ್ಲಿ ನಡೆದಿರುವಂತ ಈ ದಂಧೆ ಏನಿದೆ, ಇದರಲ್ಲಿ ಸಾಕಷ್ಟು ಹಣಗಳನ್ನ ಕೊಟ್ಟಿರುವಂತವ್ರು ಇವತ್ತೇನು ನೀವುಗಳು ಗಾಡಿಗಳನ್ನ ಎಫ್ ಸಿ ಮಾಡ್ಸೋದಕ್ಕೆ, ಈಗ G P S panic button ಹಾಕೊಂಡಿರುವಂತವ್ರು F C ಮಾಡ್ಸೋದಕ್ಕೆ ಏನು ಆರ್ ಟಿ ಒಗಳು ಹೋಗ್ತೀರಾ, ರೀಚಾರ್ಜ್ ಅಮೌಂಟ್ ಅಂತ ಹೇಳಿ ಐದು ಸಾವಿರ ರೂಪಾಯಿವರೆಗೂ ಕೂಡ ನೀವು ಹಣ ಕಟ್ಟುವಂತ ಪರಿಸ್ಥಿತಿ ಇವಾಗ ಬಂದಿದೆ. ಶಾಕಿಂಗ್ ವಿಡಿಯೋ, ಶಾಕಿಂಗ್ ವಿಚಾರಣೆ ಅಂತಾನೂ ಕೂಡ ಅನ್ಕೊಳ್ಳಿ. ಇದನ್ನ ಶೇರು ಮಾಡಿ, ಖಂಡಿತ ಎಲ್ಲರಿಗೂ ಕೂಡ ರೀಚ್ ಆಗ್ಬೇಕು. ನೋಡಿ, ವಾಸ್ತವ ಹೇಳ್ಬಿಡ್ತೀನಿ, ನಮಗ್ ಬಂದಿರುವಂತ ಮಾಹಿತಿ ಬಿಫೋರ್ ಎಕ್ಸ್ಪೈರ್, ಅರ್ಥ ಮಾಡ್ಕೊಳ್ಳಿ. G P S panic button ನ ನೀವು ಅಳವಡಿಸ್ಕೊಂಡಿರುವಂತವ್ರು before expire renewal will be on same day, request to be raised before two days. ಅಂದ್ರೆ ನಿಮ್ಮ ಒಂದು ಎಫ್ ಸಿ ಏನ್ ಡೇಟ್ ಇರುತ್ತೆ, ಆ ಡೇಟ್ಗೆ ಸಂಬಂಧಪಟ್ಟಿರುವ ಹಾಗೆ ಎರಡು ದಿನದ ಮುಂಚೆನೆ ನೀವೇನ್ ಮಾಡ್ಬೇಕು ಅಂದ್ರೆ, ಆ ಒಂದು ಆಪ್ ಅಲ್ಲಿ ಎಕ್ಸ್ಪೈರಿ ಡೇಟ್ ಇರುತ್ತೆ, ಅದಕ್ಕೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಇದನ್ನ ಸೇರಿದ್ರೆ ಮೂರ್ ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಬರುತ್ತೆ ಅನ್ನೋ ರೀತಿಯಲ್ಲಿ ನಮಗ್ ಬರ್ತಾ ಇರುವಂತ ಮಾಹಿತಿ. ನಿಮ್ಗಳಿಗೆ ಅದೆಷ್ಟು ಹಣ ಸುಲಿಗೆ ಮಾಡ್ತಿದಾರೋ ಗೊತ್ತಿಲ್ಲ. ನಿಖರವಾಗಿ ನಮಗ್ ಸಿಕ್ಕಿರುವಂತ ಮಾಹಿತಿ ಬಂದು, ನೀವು ಎಫ್ ಸಿ ಮಾಡಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಎರಡು ದಿನ ಮುಂಚಿತವಾಗೇನೆ ಮೂರ್ ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಕೊಡ್ಬೇಕಾಗ್ತದೆ. ಇದು ಮೊದಲನೇ ಪಾಯಿಂಟ್. ಆಫ್ಟರ್ ಆಫ್ಟರ್ ಎಕ್ಸ್ಪೈರಿ ಅಂದ್ರೆ ನಿಮ್ಮ ಒಂದು G P S panic button ಏನು ಡೇಟ್ ಕೊಟ್ಟಿರ್ತಾರೆ, ಅದು ಆಫ್ಟರ್ ಎಕ್ಸ್ಪೈರಿ ಆದ್ಮೇಲೆ ಫ್ರಮ್ the date, ಅವಾಗಿಂದ ಆ ಡೇಟ್ ಇಂದ expiry to twenty eight days, ಇಪ್ಪತ್ತೆಂಟು ದಿನದವರೆಗೂ ನೀವು ಕಾಲಾವಕಾಶ ತಗೊಂಡ್ರಿ ಅಂದ್ರೆ ಮೂರ್ ಸಾವಿರದ ನಾನೂರು ಪ್ಲಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಅಂದ್ರೆ ನಾಲ್ಕು ಸಾವಿರದ ಹನ್ನೆರಡು ರೂಪಾಯಿ ಪೇ ಮಾಡ್ಬೇಕಾಗ್ತದೆ.
ನೆಕ್ಸ್ಟ್ ಆಫ್ಟರ್ ಟೂ ಮಂತ್ ಅಯ್ಯೋ ಬಿಡು ಯಾವ್ದು ಅಡ್ಜಸ್ಟ್ ಆಗಿಲ್ಲ ಅಮೌಂಟು, ಎಫ್ ಸಿ ಬೇರೆ ದುಡ್ಡು ಕೊಡ್ಬೇಕು, G P S panic button renewal ಬೇರೆ ದುಡ್ಡು ಕೊಡ್ಬೇಕು ಅನ್ಕೊಂಡು ನೀವೇನಾದ್ರೂ ಕಾಲಹರಣ ಮಾಡ್ಕೊಂಡ್ರಿ, ಈ ಕಾಲಹರಣದಲ್ಲಿ ಆ ಏನು ಇಪ್ಪತ್ತೆಂಟು ದಿನ ಆದ್ಮೇಲೂ ಕೂಡ ನೀವು ಕಾಲಹರಣ ಮಾಡಿದ್ರಿ ಅಂದ್ರೆ ಎರಡು ಮಂತ್ ಎಕ್ಸ್ಪೈರಿ ಆಯ್ತು ಅಂದ್ರೆ ಡಿವೈಸ್ will be dispatched. ನೀವೇನು ಇವತ್ತಿನ ದಿನ ಅಮೌಂಟ್ಗಳನ್ನ ಕೊಟ್ಟು ಹಾಕ್ಸ್ಕೊಂಡಿದೀರಾ, ಎರಡು ತಿಂಗಳಲ್ಲಿ ಏನಾದ್ರೂ ನೀವು ಅದನ್ನ ರೀಚಾರ್ಜ್ ಮಾಡ್ಕೊಳ್ದೆ ಗಾಡಿನ ಎಫ್ ಸಿ ಮಾಡ್ಕೊಳ್ದೆ ಹೋಯ್ತು ಅಂದ್ರೆ ಅದು ಟೋಟಲ್ ಏನಿದೆ ನೀವು ಹಾಕ್ಸ್ಕೊಂಡಿರುವಂತ G P S panic button total ಅದು ವೇಸ್ಟ್. ಹಂಗಾಗಿ expire to device dispatched on O E M from E SIM change cost will be case to case base basic ಅನ್ಬಿಟ್ಟು ಈ ರೀತಿ ಒಂದಷ್ಟು ಮಾಹಿತಿಗಳು ನಮ್ಗೆ ಲಭ್ಯ ಆಗಿದೆ. ಯಾಕೆ ನಾವ್ ಇದನ್ನೆಲ್ಲ ಹೇಳ್ತಿದೀವಿ ಅಂದ್ರೆ ನೋಡಿ, ಎಷ್ಟೋ ಜನ ಕಮರ್ಷಿಯಲ್ ವೆಹಿಕಲ್ ಡ್ರೈವರ್ಸ್ಗಳು ತಮ್ಮ ಗಾಡಿಗಳು ಎಫ್ ಸಿ ಬಂದಿದ್ದಾಗ ಕಾರಣಾಂತರದಿಂದ ಸ್ವಲ್ಪ ಡಿಲೇ ಮಾಡ್ತಾರೆ ಎಫ್ ಸಿಗಳು ಮಾಡಿಸ್ಕೊಳ್ಳೋದಕ್ಕೆ. ಅಂತ ಸಂದರ್ಭದಲ್ಲಿ ಸರ್ಕಾರ ಏನ್ ಸುಮ್ನೆ ಬಿಡಲ್ಲ, ಪೆನಾಲ್ಟಿ ಹಾಕುತ್ತೆ. ಆದ್ರೆ ಈ G P S panic button ಗಳನ್ನ ನಾವೇನು ನಮ್ಮ ವೆಹಿಕಲ್ ಗಳು ಅಳವಡಿಸ್ಕೊಂಡಿದೀವಿ, ಇವ್ರು ಅವ್ರಿಗಿಂತ ಕಿರಾತಕರು. ಇಂಥ ಕಿರಾತಕರುಗಳಿಗೆ ನಮ್ಮನ್ನ ಬಲಿ ಹೊಡೆದಿದ್ದಾರೆ. ಈ G P S panic button ಅನ್ನೋ ಒಂದು ದಂಧೆ ಒಳಗಡೆ ನಮ್ಮನ್ನ ಬಲಿ ಹೊಡೆಯುವಂತ ಕೆಲಸ ಮಾಡಿದ್ದಾರೆ. ಅದೇ ನಿಮ್ಗೆ ಹೇಳಿದ್ದು, before expire renewal will be on same day, request to be raised before two days expiry date. ಎರಡ್ ಸಾವಿರದ ಎಂಟುನೂರು ಪ್ಲಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಮೂರ್ ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಕಟ್ಟಬೇಕು. Next expiry from the date to expiry twenty eight days ಆದ್ರೆ ಇಪ್ಪತ್ತೆಂಟು ದಿನದೊಳಗೆ ನೀವು ಟೈಮ್ ತಗೊಂಡ್ರಿ ಅಂದ್ರೆ ಮೂರ್ ಸಾವಿರ plus eighteen percent G S T ಮೂರುವರೆ ಸಾವಿರದ ಮೂರ್ ಸಾವಿರದ ಐನೂರ ನಾಲ್ಕು ರೂಪಾಯಿ ಕಟ್ಟಬೇಕು. ಹಾಗೆ ಟ್ವೆಂಟಿ ಏಟ್ ಡೇಸ್ ಮೇಲೆ ಆಯ್ತು ಅಂದ್ರೆ, ಅಂದ್ರೆ ಎರಡು ಮಂತ್ ಮೇಲಾಯ್ತು ಅಂದ್ರೆ ನೀವು ಹಾಕ್ಸಿರುವಂತ ಡಿವೈಸ್ ಟೋಟಲಿ ವೇಸ್ಟ್. ಮತ್ತೆ ಡಿವೈಸ್ಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ನೋಡಿ, ಈ G P S panic button ಅನ್ನೋ ಒಂದು ಅಸ್ತ್ರನ ತಗೊಂಬಂದು, ಹೌದು ಕೇಂದ್ರ ಸರ್ಕಾರ ಹೇಳಿತ್ತು, ರಾಜ್ಯ ಸರ್ಕಾರ ಇದನ್ನ ಇಂಪ್ಲಿಮೆಂಟ್ ಮಾಡಿ. ಯಾಕೆಂದ್ರೆ ಬೇರೆ ನೆರೆ ರಾಜ್ಯದಲ್ಲಿ ಯಾವ್ದು ಇಲ್ಲ, ಆಂಧ್ರದಲ್ಲಿ ಇಲ್ಲ, ತಮಿಳ್ನಾಡಲ್ಲಿ ಇಲ್ಲ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡಿ ಹದಿಮೂರು ಸಂಸ್ಥೆಗೆ ಟೆಂಡರ್ಗಳನ್ನ ಕೊಟ್ಟು ಈ ಹದಿಮೂರು ಸಂಸ್ಥೆಯವರುಗಳು G P S panic button ಗಳನ್ನ ನೇರ ನೇರ ಸಂಪರ್ಕ, ವಾಣಿಜ್ಯ ಬಳಕೆ ಕಮರ್ಷಿಯಲ್ ವಾಹನಗಳಿಗೆ ನೇರ ಸಂಪರ್ಕಕ್ಕೆ ಇವರು ಸಿಗದೆ ಯಾರೋ ಮಧ್ಯವರ್ತಿಗಳ ಮುಖಾಂತರ ಗಾಡಿಗಳಿಗೆ ಹೈಕೋರ್ಟ್ ಇಷ್ಟೇ ರೇಟ್ಗೆ ನೀವು ಹಾಕ್ಸ್ಬೇಕು ಅಂತ ಹೇಳಿದ್ರು ಕೂಡ ಆ ರೇಟ್ ಅನ್ನ ಮೀರಿ ತಗೊಳ್ಳೋ ಅಂತ ಕೆಲಸಗಳಾಗಿ ಇವತ್ತು ಡ್ರೈವರ್ಗಳೆಲ್ಲ ಒಂದೊಂದು ಸಂಸ್ಥೆಯ ಡಿವೈಸ್ ಗಳನ್ನ ಅಪ್ಲೋಡ್ ಮಾಡ್ಕ ಹಾಕೊಂಡಿದ್ದಾರೆ. ಅದನ್ನ ಹಾಕೊಂಡಿರೋದ್ರಿಂದ ಏನಾಗಿದೆ, ಈಗ ಡ್ರೈವರ್ಗಳು ಆ ಆಪ್ ಗಳನ್ನ ಓಪನ್ ಮಾಡಿದಾಗ ಗೊತ್ತಾಗ್ತಾ ಇದೆ. ಕೆಲವ್ರಿಗಂತೂ ಗೊತ್ತೇ ಆಗಿಲ್ಲ ನಾವ್ ಎಷ್ಟು ಅಮೌಂಟ್ ಕೊಟ್ಟಿದೀವಿ ಅಂತ. ಯಾಕೆಂದ್ರೆ ನಾವ್ ಹಾಕೊಂಡಿರುವಂತ ಅಪ್ಲಿಕೇಶನ್ಗಳಲ್ಲಿ ನಾವ್ ಎಷ್ಟು ಅಮೌಂಟ್ ಕೊಟ್ಟಿದೀವಿ, ನಾವೇನ್ ಜಿ ಎಸ್ ಟಿ, ನಮ್ must and should G S T ಕೇಳಿ, ಯಾರೇ ಹತ್ರನೇ ನೀವು G P S panic button ಹಾಕಿ ಜಿ ಎಸ್ ಟಿ ಬಿಲ್ ಕೇಳಿ.
ಇದು ನೀವು ಕೇಳಲೇಬೇಕು. ಆಮೇಲೆ ನಿಮ್ ಮೊಬೈಲ್ಗಳಲ್ಲಿ ಏನು ಅವರು ಜಿ ಕಂಪ್ನಿದು ಸಾಧನ ಹಾಕ್ತಾರೆ, ಅದರದ ಆಪ್ ಹಾಕೊಡ್ತಾರೆ ವೆಹಿಕಲ್ ಟ್ರ್ಯಾಕಿಂಗ್ ಮಾಡ್ಕೊಳ್ಳೋದಕ್ಕೆ. ಆ ಆಪ್ ಅಲ್ಲೂ ಕೂಡ ನೀವು ಕಟ್ಟಿರುವಂತ ಅಮೌಂಟ್ ಶೋ ಆಗುತ್ತೆ. ಆ ರೀತಿಯ ಒಂದು ಜಿ ಪಿ ಎಸ್ ಸಂಸ್ಥೆದು ಹಾಕೊಳ್ಳಿ. ಇನ್ ಬೇರೆದೆಲ್ಲ ದಯವಿಟ್ಟು ಹಾಕೊಳಕ್ ಹೋಗ್ಬೇಡಿ. ಗೊತ್ತಿಲ್ವಾ ನೋಡಿ, ನಿನ್ನೆನೂ ಕೂಡ ನಾವು ವಿಡಿಯೋಗಳು ಮಾಡಿ ನಂಬರ್ಗಳೆಲ್ಲ ಹಾಕಿದೀವಿ. ದಯವಿಟ್ಟು ನಮ್ಗೆ ಫೋನ್ ಮಾಡಬೇಡಿ. ಎಷ್ಟು ಅಂತ ಫೋನ್ ಕಾಲ್ ಅಟೆಂಡ್ ಮಾಡೋಣ. ಟೆಲಿಗ್ರಾಮು ಇಲ್ಲ ವಾಟ್ಸ್ಆಪ್ ಅಲ್ಲೋ ವಾಯ್ಸ್ ಕ್ಲಿಪ್ ಕೊಡಿ, ನಿಮ್ಗೆ ರೀಪ್ಲೈ ಬರ್ತದೆ. ದಯವಿಟ್ಟು ಫೋನ್ ನ ಕಂಟ್ರೋಲ್ ಮಾಡಿ. ಯಾಕಂದ್ರೆ ಒಂದು ಎರಡು ಫೋನ್ ಬರಲ್ಲ ನೋಡಿ. ಈಗಲೂ ಏರೋಪ್ಲೇನ್ ಮೋಡ್ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಅಷ್ಟು ಫೋನ್ ಕಾಲ್ ಬರ್ತವೆ ನೋಡಿ. ನಾವು ಈ G P S panic button ವಿಚಾರವಾಗಿ ಆ ಕೆಲವು ಶೋರೂಮ್ಗಳಿಗೂ ಕೂಡ ನೋಟಿಸ್ಗಳನ್ನ ಕೊಡ್ತಾ ಇದೀವಿ. ಶೋರೂಮ್ ಅವರು ಕೂಡ ಇದರಲ್ಲಿ ನಮ್ಗೆ ಮೋಸಗಳು ಮಾಡಿದ್ದಾರೆ. ಮತ್ತೆ ಇದ್ರ ವಿಚಾರವಾಗಿ ನಾವು ಹೈಕೋರ್ಟ್ ಅಲ್ಲಿ ಕೇಸ್ ಮಾಡ್ಲೇಬೇಕು ಅಂತೇಳಿ ಆರ್ ಟಿ I ಹಾಕೊಂಡು ಮಾಹಿತಿ ಕೇಳಿದೀವಿ, ಇನ್ನೂ ಸಹ ಮಾಹಿತಿ ಕೊಡ್ತಾ ಇಲ್ಲ. ಈ ವಿಚಾರವಾಗಿ ನಾವೇನ್ ಮುಂದುವರಿತಾ ಇದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಜಾಗೃತಿ ಮೂಡಿಸ್ಕೊಂಡು ಇದಕ್ಕೆ ಸಂಬಂಧಪಟ್ಟಿರುವಂತ ದೊಡ್ಡ ತಲೆಗಳೇ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಇವ್ರುಗಳು ಎಫ್ I R ಗಳು ಹಾಕ್ಸುವಂತ ಕೆಲಸನೂ ಕೂಡ ಮಾಡಿದ್ದಾರೆ. ಒಂದೆರಡು ಸ್ಟೇಷನ್ ಅಲ್ಲಿ ಮಾಡಿದ್ದಾರೆ. ಇರ್ಲಿ, ತೊಂದರೆ ಇಲ್ಲ. ನಾವು ಹೋರಾಟದ ಹಾದಿಲಿದೀವಿ. ಇನ್ನೂ ಅಂತದ್ ಇನ್ನೂ ಎಷ್ಟೇ ಎಫ್ I R ಆದ್ರೂ ಎಲ್ ಫೇಸ್ ಮಾಡ್ಬೇಕು ನಾವು ಮಾಡ್ತೀವಿ. ಸಂಘಟನೆ ಇದೆ, ಸಂಘಟನೆ ಲಾಯರ್ ಇದಾರೆ, ಏನೋ ಆ ಕೆಲಸನ ಮಾಡೋಣ. ಯಾಕೆಂದ್ರೆ ನಾವಿಲ್ಲೇನೋ ಅಕ್ರಮ ದಂಧೆಗಳು, ಅಕ್ರಮ ಬಿಸ್ನೆಸ್ಗಳು, ಇನ್ನೇನೋ ಬೇರೆ ಕಾನೂನು ಬಾಹಿರ ಚಟುವಟಿಕೆ ಮಾಡ್ತಾ ಇಲ್ಲ. ದುಡಿಯೋ ಶ್ರಮಿಕ ವರ್ಗಕ್ಕೆ ಈ ರೀತಿ ತೊಂದರೆ ಕೊಡುವಂತ ಕೆಲಸಗಳನ್ನ ಮಾಡಿರೋದ್ರಿಂದ ನಮಗ್ ನ್ಯಾಯ ಬೇಕು ಅಂತ ಹೇಳಿ ನಾವು ಧ್ವನಿ ಎತ್ತಿದೀವಿ. ಹಂಗಾಗಿ ಈಗ ಸಾಕ್ತಾ ಇದೆ. ಇದನ್ನ ನೀವೆಲ್ಲ ತಿಳ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಬೇರೆಯವರು ತಿಳ್ಕೊಳ್ಳಿ. ನಿನ್ನೆನೂ ಕೂಡ ವಿಡಿಯೋಸ್ ಮಾಡಿದೀವಿ, ಮೊನ್ನೆನೂ ಕೂಡ ಮಾಡಿದೀವಿ, ಅದೆಲ್ಲವೂ ಕೂಡ ನೋಡಿ. ಕಾಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಎಲ್ಲ ಹಾಕ್ತೀನಿ. ಧನ್ಯವಾದ.